ನಮ್ಮದು ಅರಸೀಕೆರೆ. ನಾವು ಅರಸೀಕೆರೆಯಿಂದ ನಾವು ಇಲ್ಲಿ ಆರೈಕೆ ಹಾಸ್ಪಿಟಲ್ಲಿಗೆ ಬಂದಿದ್ದೀವಿ. ನಮ್ಮ ಮಗುಗೆ ಹರ್ನಿಯಾ ಆಪ್ರೇಷನ್ ಆಗಿದೆ. ನಾವು ಹರ್ಷ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ವಿ. ಅವ್ರು ನಮಗೆ ಆರೈಕೆ ಹಾಸ್ಪಿಟಲ್ನ ನಮಗೆ ರೆಫರ್ ಮಾಡಿದರು. ಸೊ ನಾವು ಆರೈಕೆಗೆ ಬಂದು ನಾವು ಅಡ್ಮಿಟ್ ಆಗಿದ್ವಿ. ಇಲ್ಲಿ ನಮ್ಮ ಮಗುಗೆ ಆಪ್ರೇಷನ್ ಮಾಡಿದರೆ ಆರೈಕೆ ಹಾಸ್ಪಿಟಲಲ್ಲಿ ಹರ್ಷ ಡಾಕ್ಟ್ರು ಬಂದು. ಇಲ್ಲಿ ನಮಗೆ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ನಮಗೆ ನೈಟ್ ಸಿಸ್ಟರ್ ಆಗಲಿ, ಮಾರ್ನಿಂಗ್ ಸಿಸ್ಟರ್ ಆಗಲಿ ತುಂಬ ಚೆನ್ನಾಗಿ ಬಂದು ಕೇರ್ ಮಾಡಿದ್ದಾರೆ. ರೂಮಿನ ಫೆಸಿಲಿಟಿ ಸಹ ತುಂಬ ಚೆನ್ನಾಗಿದೆ. ಟೋಟಲ್ ಹೇಳಬೇಕಂದ್ರೆ ಆರೈಕೆ ಹಾಸ್ಪಿಟಲ್ಲು ನಮ್ಗೆ 100% ತುಂಬ ಇಷ್ಟ ಆಯಿತು ನಮಗೆ. ಸೊ ನೆಕ್ಸ್ಟ್ ನಮಗೆ ಏನೇ ಆದರೂ ನಾವು ನೆಕ್ಸ್ಟ್ ಆರೈಕೆಗೆ ಬರಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಮಗುವಿನ ಕೇರು ಸಹ ತುಂಬ ಚೆನ್ನಾಗಿ ನೋಡ್ಕೊಂಡ್ರೆ ಸಿಸ್ಟರ್. ನೈಟ್ ಡ್ರಿಪ್ ಹಾಕೋದಾಗಲಿ, ಇಂಜೆಕ್ಷನ್ ಮಾಡೋದಾಗಲಿ ಎಲ್ಲದನ್ನೂ ಅಷ್ಟೇ. ಅವರು ನೈಟು 12 o'clock, 2 ಓ ಕ್ಲಾಕಿಗೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿದೆ ಕೇರಿಂಗ್ ಮಾತ್ರ. ಹಾಸ್ಪಿಟಲ್ ಮಾತ್ರ A1 hospital ಆರೈಕೆ ಮಾತ್ರ. ಇದು ಏನೇ ಯಾರಿಗೆ ನೆಕ್ಸ್ಟ್ ಏನೇ ಆದ್ರೂ ಅಷ್ಟು ಇಲ್ಲಿಗೆ ಬರ್ರಿ ಅಂತ ನಾನು ರೆಫರ್ ಮಾಡ್ತೀನಿ.